ಸ್ನೇಹಿತರೆ, ಈ ಒಂದು ವಿಡಿಯೋನ ನೋಡಿ.
Single day without missing a single day. I was in the water on Christmas, birthday, holidays, everything. It didn't matter. When you have a goal that's important enough to you, nothing will stand in your way. I swam for over 20 years, and I can guarantee you there was probably 100 days where I didn't want to do anything. I wanted to stay in the pool or stay in my bed and not get out. But those were the days where you have to. You have to get up and do something, because I think that's really what separates the good from the great. The greats do things when
ಸ್ನೇಹಿತರೆ, ಇವರು ಅಮೆರಿಕಾದ ಸ್ವಿಮ್ಮರು ಮೈಕಲ್ ಫಿಲಿಪ್ ಅಂತ. ಇವರು ಒಲಿಂಪಿಕ್ಸ್ ಅಲ್ಲಿ 28 ಗೋಲ್ಡ್ ಮೆಡಲ್ ಅನ್ನ ಗೆದ್ದಿದ್ದಾರೆ. ಇದುವರೆಗೂ ಯಾರಿಗೂ ಕೂಡ ಅಷ್ಟು ಗೋಲ್ಡ್ ಮೆಡಲ್ ಅನ್ನ ಗೆದ್ದಕ್ಕೆ ಸಾಧ್ಯನೇ ಆಗಿಲ್ಲ. ನಾವು ಇಂಡಿಯಾ ಒಂದ್ ಅಥವಾ ಎರಡು ಗೋಲ್ಡ್ ಮೆಡಲ್ ಗೆದ್ರೇನೆ ಎಷ್ಟು ಸಂಭ್ರಮಿಸ್ತೀವಿ. ಆದ್ರೆ ಆ ವ್ಯಕ್ತಿ ಒಬ್ಬನೇ ಒಬ್ಬ ವ್ಯಕ್ತಿ 28 ಗೋಲ್ಡ್ ಮೆಡಲ್ ಗೆದ್ದಿದ್ದಾನೆ. ಹೇಗೆ ಸಾಧ್ಯ ಆಯ್ತು? ಅವರೇ ಹೇಳೋ ಹಾಗೆ 5ರಿಂದ 6 ವರ್ಷ ಅವರು ಪ್ರತಿದಿನ ಅಭ್ಯಾಸ ಮಾಡ್ತಾರೆ. ಪ್ರತಿದಿನ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತಾರೆ. ಬೆಳಗ್ಗೆ 2 ಅವರ್ಸು, ಸಂಜೆ 2 ಅವರ್ಸು ಪ್ರಾಕ್ಟೀಸ್ ಮಾಡ್ತಾ ಬರ್ತಾರೆ. ಹಬ್ಬ ಬರಲಿ, ಹುಷಾರಿರ್ಲಿ, ಹುಷಾರಿಲ್ದೇ ಇರಲಿ, ಏನಾರು ಫಂಕ್ಷನ್ ಇರಲಿ, ಇಷ್ಟ ಇರಲಿ, ಇಷ್ಟ ಇಲ್ಲದೆ ಇರಲಿ, ಕೊನೆಗೆ ಅವರೊಂದು ಅದ್ಭುತವಾದ ಮಾತು ಹೇಳ್ತಾರೆ. ಏನಂದ್ರೆ, ಎಷ್ಟೋ ಸತಿ ನನಗೆ ಅನ್ನಿಸ್ತಾ ಇತ್ತು, ಇವತ್ತು ಬೇಡ ಬಿಡು, ಇವತ್ತು ಆಗಲ್ಲ ಬಿಡು, ನನಗೆ ಮಾಡಕ್ಕೆ ಇಷ್ಟ ಆಗ್ತಾ ಇಲ್ಲ ಬಿಡು ಅಂತ. ಆದರೆ ಅವರೇ ಹೇಳೋ ಹಾಗೆ ಒಬ್ಬ ನಾರ್ಮಲ್ ಪರ್ಸನ್ನಿಗೂ ಒಬ್ಬ ಗ್ರೇಟ್ ಅಚೀವರ್ಗೂ ಏನು ವ್ಯತ್ಯಾಸ ಅಂದರೆ, ಗ್ರೇಟ್ ಅಚೀವರ್ ಆಗಿದ್ದವನು ಯಾವಾಗ ಮಾಡಬೇಕು ಅಂತ ಅನ್ಸಲ್ವಲ್ಲ, ಮಾಡಬೇಕು ಅನ್ನಿಸ್ತಾ ಇಲ್ಲ, ಪರಿಸ್ಥಿತಿ ಸರಿ ಇಲ್ಲ, ಅವಾಗಲೂ ಕೂಡ ಅವನು ಏನು ಮಾಡಬೇಕಾಗಿದೆ ಅದನ್ನು ಮಾಡ್ತಾನೆ. ಅದಕ್ಕೆ ಅವರು ಗ್ರೇಟ್ ಆಗ್ತಾರೆ. ನಾವು ಸಣ್ಣ ಸಣ್ಣ ಕಾರಣ ಸಿಕ್ಕರು ಅದನ್ನ ಕೆಲಸಗಳನ್ನ ಅಲ್ಲೇ ಬಿಡ್ತಾ ಇದ್ದೀವಿ. ಜೀವನದಲ್ಲಿ ನಾವು ಕೂಡ ಯಶಸ್ಸನ್ನು ಕಾಣಬೇಕು ಅಂದ್ರೆ, ಆರ್ಥಿಕವಾಗಿ ಮುಂದುವರಿಬೇಕು ಅಂದ್ರೆ, ನೀವೇನಾದ್ರು ಅಚೀವ್ ಮಾಡಬೇಕು ಅಂದ್ರೆ, ಈ ಒಂದು ಹೆಲ್ತ್ ಇಂಪ್ರೂವ್ ಮಾಡ್ಕೊಳೋದು, ವೆಯ್ಟ್ ಲಾಸ್ ಆಗಲಿ, ಯಾವುದೇ ಗೋಲ್ ಇರಲಿ, ನೀವು ಅದನ್ನು ಅಚೀವ್ ಮಾಡಬೇಕು ಅಂದ್ರೆ ಪ್ರತಿದಿನ ಪ್ರಯತ್ನ ಬೇಕು. ನನಗೆ ಇಷ್ಟ ಇರಲಿ, ಇಷ್ಟ ಇಲ್ಲದೆ ಇರಲಿ, ಪರಿಸ್ಥಿತಿ ಅನುಕೂಲಕರವಾಗಿರಲಿ, ಅನುಕೂಲಕರವಾಗಿಲ್ಲದೆ ಇರಲಿ, ಅದು ಪರಿಸ್ಥಿತಿ ಏನೇ ಇರಲಿ, ನಾನು ಏನೇನು ಮಾಡಬೇಕಾಗಿದೆ ಅದನ್ನು ಪ್ರತಿದಿನ ಮಾಡ್ತೀನಿ. ಇದು ಪವರ್ ಆಫ್ consistency. ಪ್ರತಿದಿನ ಯಾರು ಪ್ರಯತ್ನ ಆಗ್ತಾರೆ ಅವರು 100ರಲ್ಲಿ 100% Success ಆಗೇ ಆಗ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ನೀವು ಜೀವನದಲ್ಲಿ ಏನೆಲ್ಲ ಚೇಂಜಸ್ ಇವತ್ತೇ ಮಾಡ್ಕೋತೀರ ಅದನ್ನು ಕಮೆಂಟಲ್ಲಿ ಬರೀರಿ, ಅದು ಇನ್ನೊಬ್ರಿಗೆ ಸ್ಫೂರ್ತಿ ಆಗುತ್ತೆ. ಹಾಗೆ ಯಾರೆಲ್ಲ ನಿಮ್ಮ ಲೈಫಲ್ಲಿ ನಿಮ್ಮ ಫ್ರೆಂಡ್ಸ್ ಎಲ್ಲ ಸ್ಟ್ರಗಲ್ ಮಾಡ್ತಿದ್ದಾರೆ, ಬದಲಾವಣೆ ಬೇಕು ಅಂತ ಇದ್ದಾರೆ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅದೊಂದು ಅದ್ಭುತವಾದ ಸಹಾಯ ಆಗುತ್ತೆ. ಹಾಗೇನೆ ಈ ಥರ ಕಂಟೆಂಟ್ನ ನೀವು ನೋಡೋಕೆ ಇಷ್ಟಪಡ್ತೀರಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತಿನ್ಯಾವ ಟಾಪಿಕ್ ಬಗ್ಗೆ ನಿಮಗೆ ವಿಡಿಯೋ ಬೇಕು ಅಂತ ನನಗೆ ಕಮೆಂಟಲ್ಲಿ ಬರೀರಿ. ನೆಕ್ಸ್ಟ್ ವಿಡಿಯೋ ಅದನ್ನೇ ನಾನು ಮಾಡ್ತೀನಿ.